ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಆಲ್ಮೋಸ್ಟ್ ಸಂಜೆ ಆಗ್ತಾ ಬರ್ತಾ ಇದೆ. ಬೆಳಗಿಂದ ವ್ಲಾಗ್ ಮಾಡೋಣ ವ್ಲಾಗ್ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ಆದರೆ ವ್ಲಾಗನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ. ಸುಮ್ಮನೆ ಹಾಗೆ ರೆಸ್ಟ್ ತಗೊಳ್ತಾ ಇದ್ದೆ. ಸ್ವಲ್ಪ ಸುಸ್ತಾಗ್ತಾ ಇರೋದು, ಟ್ಯಾಬ್ಲೆಟ್ಸ್ ಬೇರೆ ನುಂಗ್ತೀನಿ ಅಲ್ವಾ, ಸ್ವಲ್ಪ ಸುಸ್ತಾಗ್ತಾ ಇರೋದು, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿದೆ. ಸಂಜೆ ಈವ್ನಿಂಗಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನ್ನ ಹಸ್ಬೆಂಡು ಡ್ಯೂಟಿಯಿಂದ ಬಂದು ಡಿ ಮಾರ್ಟಿಗೆ ಹೋಗಿದ್ದಾರೆ ರೇಷನ್ ತೊಗೊಂಬರೋದಕ್ಕೆ ಅಂತ. ಇವಾಗ ನಾವು ಊರಿಗೆ ಹೋಗಿ ಅಯ್ಯಪ್ಪ ಮಲೆಗೆ ಹೋಗಿ ಬಂದಿದ್ವಿ ಅಲ್ವಾ, ಸ್ವಲ್ಪ ರೇಷನ್ ತರೋದು ತುಂಬ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಮನೇಲಿ ಸ್ವಲ್ಪ ಐಟಮು ಏನೂ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ರೇಷನನ್ನು ತರೋದಕ್ಕೆ ಹೋಗಿದ್ದಾರೆ. ತಂದಿದ್ದಾದಮೇಲೆ ಏನೇನು ತೊಗೊಂಬಂದಿದ್ದಾರೆ, ಬಿಲ್ ಎಷ್ಟಾಯಿತು, ರೇಷನ್ ಬಿಲ್ಲು ಡಿ ಮಾರ್ಟಲ್ಲಿ ಎಷ್ಟೆಷ್ಟು ರೇಟ್ ಇದೆ ಅಂತೆಲ್ಲ ಸಹಿತ ನಿಮ್ಮ ಜೊತೆ ಆಮೇಲೆ ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ. ತರೋದಕ್ಕೆ ಹೋಗಿದ್ದಾರೆ, ನೋಡ್ಬೇಕು ಏನೇನು ತೊಗೊಂಬರ್ತಾರೆ ಅಂತ ಎಲ್ಲ ಲೀಸ್ಟ್ ಮಾಡಿಕೊಟ್ಟಿದ್ದೀನಿ. ಅದ್ರ ಪ್ರಕಾರ ತಂದರೆ ಸಾಕು. ಒಂದೊಂದು ಸಿಗೋದಿಲ್ಲ ಅಲ್ಲಿ, ಎಲ್ಲ ಸಿಕ್ಕಿದ್ರೆ ಸಾಕು ಅಂತ ಅಂದ್ಕೊಳ್ತೀನಿ, ನೋಡೋಣ. ಓಕೆ ಬನ್ನಿ ಫ್ರೆಂಡ್ಸ್, ಅವ್ರ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಯಶನು ಬಂದುಬಿಟ್ಲು. ನಾನು ಮಾತಾಡ್ತಿದ್ದಂಗೆ ಮಧ್ಯೆ ಮಧ್ಯೆ ಯಶನು ಸಹಿತ ಬಂದುಬಿಟ್ಲು ಅಲ್ವನಮ್ಮ? ಹಾಂ, ನೀನು ಬಂದ? ಹ್ಞೂ, ಏನು ಹಾಯ್ ಮಾಡೋದಕ್ಕೆ ಅಲ್ಲಿ? ಹಾಯ್ ಫ್ರೆಂಡ್ಸ್ ಮಾತಾಡು, ಮಾತು ಬರಲ್ವಾ? ಅಣ್ಣ ಚಾಕ್ಲೇಟ್ ತರಕೋ, ಏನು ಮಾತಾಡು ಬೇಗ. ಹಾಯ್ ಏನು, ಹಾಯ್ ಮಾಡು, ನೀಟಾಗಿ ಮಾಡಮ್ಮ ಹಂಗಾರೆ. ಅವಳು ಯಾಕೋ ಸಪ್ಪಗಾಗಿದ್ದಾಳೆ. ಅವಳು ಸಂಜೆ ಆಯಿತು ಅಂದರೆ ಮಲ್ಕೋಬೇಕು, ಅಡುಗೆನೂ ಸಹಿತ ಮಾಡಬೇಕು ಫ್ರೆಂಡ್ಸ್. ಸಿಂಪಲ್ ಏನಾದ್ರು ಟೊಮೊಟೊ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಶಿನು ಬಂದುಬಿಟ್ಲು ನಾನು ಮಾತಾಡೋ ಟೈಮಲ್ಲಿ ಮಧ್ಯ. ಅವಳು ಬಂದರೆ ತೊಂದರೆ ಕೊಡ್ತಾಳೆ, ಡಿಸ್ಟರ್ಬ್ ಮಾಡ್ತಾಳೆ ಅಂತ ನಾನು ವಿಡಿಯೋದಲ್ಲಿ ಕರ್ಕೊಳ್ಳೋಕೆ ಹೋಗೋದಿಲ್ಲ. ಕರ್ಕೊಂಡ್ರು ಸಹಿತ ಅವಳು ನೋಡಿ ಈ ರೀತಿ ಮಾಡ್ತಾಳೆ. ಜಾಣ ಮರಿ ಜಾಣ. ಯಶು ಎಲ್ಲೋಗಿದ್ದೆ? ಹ್ಞೂ, ಎಲ್ಲೋಗಿದ್ದಮ್ಮ? ಹಾಂ, ಡಿಮಾರ್ಟಿಂದ ಐಟಮ್ ತಂದಮೇಲೆ ಏನೇನು ತರ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಹೊಸ್ದಾಗಿ ಏನಾದರೂ ನೋಡ್ತಾ ಇರಿ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಪ್ಲೀಸ್. ನನ್ನ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ. ಈ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟು, ಬೆಂಬಲ, ಪ್ರೀತಿ, ನನ್ನ ಪ್ರೆಗ್ನೆನ್ಸಿ ಜರ್ನಿಗೆ ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ ಅಲ್ವನಮ್ಮ? ಹ್ಞೂ ಹ್ಞೂ ಸರಿ, ಲೈಕ್ ಮಾಡಿ ಇನ್ನು ಜೋರಾಗನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅಯ್ಯೋ ಕಳ್ಳಿ. ಓಕೆ ಬನ್ನಿ ಫ್ರೆಂಡ್ಸ್, ಆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಏನೆಲ್ಲ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ಡಿಮಾರ್ಟಿಂದ ಐಟಮ್ ರೇಷನ್ನು ಸಹಿತ ತೊಗೊಂಬಂದರು. ನಾವು ವೀಡಿಯೋ ಮಾಡೋ ಅಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಹೊತ್ತಾಯಿತು. ರೇಷನನ್ನು ಸಹಿತ ತೊಗೊಂಬಂದಿದ್ದಾರೆ. ಏನೇನು ತೊಗೊಂಬಂದಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ನಮಗೆ ಮಂತ್ಲಿ ಎಷ್ಟು ಗ್ರೋಸರಿ ಬೇಕಾಗುತ್ತೆ, ಎಷ್ಟಾಯಿತು, ಈ ತಿಂಗಳಲ್ಲಿ ಎಷ್ಟು ಅಮೌಂಟ್ ಆಯಿತು ಅಂತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಏನೇನು ತೊಗೊಂಬಂದಿದ್ದಾರೆ ಅಂತಲೂ ಸಹಿತ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಒಂದೊಂದೇ ಐಟಮ್ ಹೊರಕ್ಕೆ ಹಾಕ್ತಿದ್ದಂಗೆ ಯಶು ಒಂದೊಂದೇ ತಗೊಂಡೋಗಿ ಅಲ್ಲಿ ಚೇರ್ ಮೇಲೆ ಇಡ್ತಾ ಇದ್ದಾಳೆ. ಇಡಮ್ಮ ಅಂದರೂ ಸುಮ್ಮನೆ ಇಡ್ತಾಯಿಲ್ಲ, ತುಂಬ ಅಂದರೆ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ನೋಡಿ ಯಾವ ರೀತಿ ಡ್ಯಾನ್ಸ್ ಆಡ್ತಿದ್ದಾಳೆ ಅಂತ. ಎಲ್ಲ ನೋಡಿ ಅವಳಿಗೊಂಥರ ಖುಷಿ ಆಗಿಬಿಟ್ಟಿದೆ. ಏನಿಲ್ಲ ಫ್ರೆಂಡ್ಸ್, ಮಾಮೂಲಿ ರೇಷನ್ನು, ದೀಪದ್ದು ಎಣ್ಣೆ ಮತ್ತು ಇದು ಆಶೀರ್ವಾದ ಉಪ್ಪು, ಮೈಸೂರು ಸ್ಯಾಂಡಲ್ ಸೋಪು, ಸಂತೂರ್ ಸೋಪು ಮತ್ತು ಪಾತ್ರೆ ತೊಳೆಯೋ ಸೋಪು. ನಾವು ಪಾತ್ರೆ ತೊಳೆಯೋ ಲಿಕ್ವಿಡ್ ಏನು ಬಳಸೋದಿಲ್ಲ, ಪಾತ್ರೆ ತೊಳೆಯೋ ಸೋಪೆ ಎಕ್ಸೋ ಸೋಪನ್ನು ಬಳಸ್ತೀವಿ. ಮತ್ತು ಮ್ಯಾಟ್ ಕಿಟ್ ತೊಳೆಯೋದಕ್ಕೆ ಮತ್ತು ಒಂದಿಷ್ಟು ಬಟ್ಟೆ ತುಂಬ ಗಲೀಜಾಗಿದ್ದರೆ ಬೇಕಾಗುತ್ತೆ ಅಂತ ಇಲ್ಲಿ ನಾವು ಒಂದು 4 ಸೋಪನ್ನು ತರಿಸ್ಕೊಂಡಿದ್ವಿ. ವೀಲ್ ಸರ್ಪು ಅದೇ ಮ್ಯಾಟ್ ತೊಳೆಯೋದಕ್ಕೆ ನೆನೆ ಹಾಕೋದಕ್ಕೆ ಬೇಕಾಗುತ್ತೆ ಅಂತ. ವಾಷಿಂಗ್ ಮಿಷಿನ್ಗೆ ಸರ್ಫ್ ಎಕ್ಸೆಲ್ ಪೌಡರನ್ನೇ ತರಿಸಿದ್ದೀವಿ. ನಾವೇನು ಲಿಕ್ವಿಡ್ ಏನು ಬಳಸೋದಿಲ್ಲ, ವಾಷಿಂಗ್ ಮಿಷಿನ್ನು ಕೆಟ್ಟೋಗ್ಬಿಡುತ್ತೆ ಈ ರೀತಿ ಪೌಡರ್ ಹಾಕಿದರೆ ಅಂತಾರೆ ಒಬ್ಬೊಬ್ಬರು. ಇದುವರೆಗೂ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ, ಏನೂ ಆಗಿಲ್ಲ. ಅದಕ್ಕೋಸ್ಕರನೇ ನಾವು ವೀಲ್ ಸರ್ಪನ್ನೇ ತರಿಸ್ಕೊಂಡಿದ್ದೀನಿ. ಉಪ್ಪಿನಕಾಯಿ ಬೇಕಾಗುತ್ತೆ ನನಗೆ, ಅದಕ್ಕೆ ಉಪ್ಪಿನಕಾಯಿ, ಹಳದಿ ಪೌಡರು ಮತ್ತು ಇಡ್ಲಿ ಅಕ್ಕಿ. ಅದೇ ಹೇಳಿದ್ದೆ ಅಲ್ವಾ, ಇಡ್ಲಿ ಅಕ್ಕಿ ಅಂದರೆ ನಾವು ತರಿಸ್ಕೊಳ್ತೀವಿ. ಯಶಿಗೆ ಇಡ್ಲಿ ಮಾಡಬೇಕು, ಅವಳಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಡಿಮಾರ್ಟಿಂದಲೇ ಒಂದು 5 kg idli ಅಕ್ಕಿ ತರಿಸ್ಕೊಳ್ತೀವಿ. ಗೋಧಿ ಹಿಟ್ಟು ಅಷ್ಟೇ ಒಂದು 5 kg monthly grocery ಬೇಕಾಗುತ್ತೆ. ಒಂದು 2 kg ರವೆ ಬೇಕಾಗುತ್ತೆ, ಬನ್ಸಿ ರವೆ ಒಂದು 2 kg, ಸಣ್ಣ ರವೆ 1 kg, ಮತ್ತು ಹುರ್ಗಡ್ಲೆನೂ ಒಂದು ಅರ್ಧ kg ತೊಗೊಂಬಂದಿದ್ದೀವಿ. ಕಡಲೆ ಹಿಟ್ಟು ಈ ಸರಿ 1 kg ತರಿಸಿದ್ದೆ, ಹೋದ ಸರಿದೇ ಒಂದು ಸ್ವಲ್ಪ ಇತ್ತು ಅಲ್ವಾ, ಅದಕ್ಕೆ ಕಡಲೆ ಹಿಟ್ಟನ್ನು 1 kg ತರಿಸಿದ್ದೆ. ತೊಗರಿಬೇಳೆ ಮಾತ್ರ 3 kg ಬೇಕಾಗುತ್ತೆ. ನಾನು ಬೇಳೆ ಸಾಂಬಾರು ಜಾಸ್ತಿ ಇಷ್ಟಪಡ್ತೀನಿ, ಅದಕ್ಕೋಸ್ಕರನೇ ಇಲ್ಲಿ ನಾನು ತೊಗರಿಬೇಳೆನ ತಿಳಿ ಸಾಂಬಾರು ಜಾಸ್ತಿ ಮಾಡ್ತಾ ಇರ್ತೀನಿ ಅಲ್ವಾ, ತೊಗರಿಬೇಳೆನ 3 kg ಮಂತ್ಲಿಗೆ ಗ್ರೋಸರಿ ಬೇಕಾಗುತ್ತೆ. ಇಲ್ಲಿ ಡ್ರೈ ಫ್ರೂಟ್ಸು ಸಹಿತ ತೊಗೊಂಬಂದಿದ್ದಾರೆ, ಪ್ಯಾಕೆಟಲ್ಲಿ ಬಿಚ್ತಾ ಇದ್ದೀನಿ ಅಲ್ವಾ. ಡ್ರೈ ಫ್ರೂಟ್ಸು ಸಹಿತ ಯಶಿಗೆ ಮತ್ತು ನನಗೆ ಬೇಕಾಗುತ್ತೆ, ಮೇಯ್ನ್ ನನಗೆ ಬೇಕಾಗುತ್ತೆ, ಅದಕ್ಕೋಸ್ಕರನೇ ತೊಗೊಂಬಂದಿದ್ರು. ನಿಜ ಒಂಚೂರು ಚೆನ್ನಾಗಿಲ್ಲ ಫ್ರೆಂಡ್ಸ್. ಡಿ ಮಾರ್ಟಲ್ಲಿ ಎಲ್ಲದು ಚೆನ್ನಾಗಿರ್ತಿತ್ತು. ಈ ಸರಿ ಡ್ರೈ ಫ್ರೂಟ್ಸು ಬೇರೆ ಥರ ತೊಗೊಂಬಂದಿದ್ದೆ, ಅದೇನೋ ಚೆನ್ನಾಗೇ ಇಲ್ಲ, ನನಗಂತೂ ಇಷ್ಟ ಆಗಲಿಲ್ಲ. ಇವಾಗ ಎಲ್ಲ ಐಟಮು ಸಹಿತ ಇದನ್ನು ಗ್ರೋಸರಿನ ಎಲ್ಲ ಐಟಮು ಸಹಿತ ಅದರೊಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಗ್ರೋಸರಿ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿಯಾಗಿ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಪಾಕಿಟಲ್ಲಿ ಹೇಳಬೇಕು ಅಂದರೆ ಇದು ಬಿಸಿಬೇಳೆ ಬಾತ್ ಪೌಡರು, ವಾಂಗಿಬಾತ್ ಪೌಡರು, ಮತ್ತು ಪುಳಿಯೋಗರೆ ಪೌಡರು, ರಸಂ ಪೌಡರು ಅದೆಲ್ಲನೂ ಸಹಿತ ತರಿಸ್ಬಿಟ್ಟಿದ್ದೀನಿ. ಅದು ತುಂಬ ಒಂದು ತೊಗೊಂಡ್ರೆ ಒಂದು ಆಫರ್ ಇರುತ್ತೆ. ಈ ಪುಳಿಯೋಗರೆ ಪೌಡರ್ ಆಫರ್ ಏನು ಇರೋದಿಲ್ಲ. ಇದು ಬಿಸಿಬೇಳೆ ಬಾತ್ ಪೌಡರು, ವಾಂಗಿಬಾತ್ ಪೌಡರು ಅವೆರಡು ಸಹಿತ ಆಫರ್ ಇರುತ್ತೆ.
ಇಲ್ಲಿ ನೀವು ನೋಡ್ತಿರ್ಬೋದು ಯಶು ಯಾವ ರೀತಿಯಾಗಿ ಬಾಕ್ಸ್ ಮೇಲೆ ಕುಂತ್ಬಿಟ್ಟಿದ್ದಾಳೆ ನೋಡಿ. ಅದು ಕೊಡು ಅಂದರೆ ಪಾಪ ಖಾಲಿ ಬಾಕ್ಸ್ ಎಷ್ಟು ನೀಟಾಗಿ ಕೊಡ್ತಾ ಇದ್ದಾಳೆ ಅಂತ.
ಕೆಳಗಿಟ್ಟಿದ್ದೀನಿ.
ಅದ ಇದೆ 1 ಕೆಜಿ
ಇದ್ಯಾಕೆ ಸಕ್ಕರೆ ಹಿಂಗೆ ಮಾಡ್ಕೊಂಬಂದಿದ್ಯಾ?
ಏನು ಮಾಡೋದು?
ತೂತಾಯ್ತು.
ಇದೇ ದೂರ ಆಗೈತಿ. 2 ಕೆಜಿ ಇದೆ.
ಹ್ಞೂ.
ಅಲ್ಲೆಲ್ಲ ತೊಂದರೆ ಐತೆ.
ಸಕ್ಕರೆ ತಿನ್ನು. ಸಕ್ಕರೆ ಇಲ್ಲ ಅಂದ್ರೆ ಬಾಯಲ್ಲಿ ಡಬ್ಬ ತಂಬ. ಸೀಸರ್ ಎಲ್ಲ.
ಯಶು ನೋಡಿ, ಕೊನೆಗೂ ಸಹಿತ ಅವಳು ಸಕ್ಕರೆ ಈಸ್ಕೊಂಡ್ಬಿಟ್ಲು. <laughs> ಸಕ್ಕರೆ ಬೇಕಿತ್ತಂತ ಅವಳಿಗೆ ಸಕ್ಕರೆನ ಸಹಿತ ಈಸ್ಕೊಂಡ್ಬಿಟ್ಲು. ಒಂದೊಂದೇ ಐಟಮ್ ಎಲ್ಲನೂ ಸಹಿತ ಎತ್ತಿಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಡಿ ಮಾರ್ಟಲ್ಲಿ ಇಲ್ಲಿಗೆ ಅಂಗಡಿಗಳಲ್ಲಿ ಹೋಲಿಸ್ಕೊಂಡ್ರೆ ಹೋಲ್ಸೇಲ್ಗಿನ್ನ ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕಾಳೆಲ್ಲ ತುಂಬ ಫೈನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಮಂತಿಗೆ ಗ್ರೋಸರೀಸು ಏನೇನು ಬೇಕೋ ಅದೆಲ್ಲನೂ ಸಹಿತ ತರಿಸಿದ್ದೀವಿ ಫ್ರೆಂಡ್ಸ್. ಅಷ್ಟೇ, ಇನ್ನೇನು ಇಲ್ಲ ನೋಡಿ. ಯಶು ಬಿದ್ದುಬಿಟ್ಲು. ಅವಳು ಸುಮ್ಮನೆ ಇರ್ತಾಳೆ, ತುಂಬ ಅಂದರೆ ತುಂಬ ತರಲೆ ಮಾಡ್ತಾ ಇದ್ದಾಳೆ. ನೋಡಿ ಯಾವ ರೀತಿ ಆಟ ಆಡ್ತಿದ್ದಾಳೆ ಅಂತ. ಮತ್ತು ನೀವು ಒಬ್ಬೊಬ್ರು ಕೇಳ್ತಾ ಇದ್ರಿ, ಸಿಸ್ಟರ್ ನೀವು ಯಾವ ಸೋಪ್ ಹಚ್ಚೋದು, ಯಾವ ಕ್ರೀಮ್ ಹಚ್ತೀರಾ ಅಂತ. ನಾನು ಹಚ್ಚುವಂತಹ ಸೋಪ್ ಅಂದ್ಬಿಟ್ಟು ಸಂತೂರ್ ಸೋಪನ್ನೇ. ಚಿಕ್ಕ ವಯಸ್ಸಿಂದಲೂ ಅಷ್ಟೇ ಫ್ರೆಂಡ್ಸ್, ಆ ಸಂತೂರ್ ಸೋಪನ್ನೇ ಉಪಯೋಗಿಸೋದು. ಸಂತೂರ್ ಸೋಪನ್ನೇ ಬಳಸ್ಕೊಳ್ತೀನಿ. ಯಶಿಗೆ ಮಾತ್ರ ಬೇಬಿ ಸೋಪ್ ಮಾತ್ರ ಹಚ್ತೀನಿ. ಇವಾಗ ಸದ್ಯಕ್ಕೆ ನಾನು ಸಂತೂರ್ ಸೋಪನ್ನೇ ಹಚ್ತಾ ಇದ್ದೀನಿ. ಚೆನ್ನಾಗಿದೆ, ಏನೂ ಆಗಿಲ್ಲ ನನಗೆ. ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ ಏನೂ ಬರೋದಿಲ್ಲ. ಸಂತೂರ್ ಸೋಪ್ ಸೂಟ್ ಆಗಿರೋದ್ರಿಂದ ಸಂತೂರ್ ಸೋಪನ್ನೇ ಹಚ್ಕೊಳ್ತಾ ಇದ್ದೀನಿ. ಇಲ್ಲಿ ಗೋಲ್ಡ್ ವಿನ್ನರ್ ಆಯಿಲು ಸಹಿತ 5 ಲೀಟರ್ ತರಿಸಿದ್ದೀನಿ. ಮತ್ತು ಬಿಸ್ಕೆಟ್ ತರಿಸಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇದು ಮಕ್ಕಳಿಗೆ. ಮತ್ತು ಶುಗರ್ಲೆಸ್ ಬಿಸ್ಕೆಟು, ಶುಗರ್ ಇರೋರು ತಿನ್ಬೋದು. ನಾವು ಅಮ್ಮಗೆ ಅಂತ ತರಿಸಿದ್ದೀವಿ. ನಮ್ಮ ಯಶಿಗೂ ಅಷ್ಟೇ ಚೆನ್ನಾಗಿರುತ್ತೆ ಅಂತ ನ್ಯೂಟ್ರಿಷನ್ದ ಯಶಿಗೋಸ್ಕರ ಇಲ್ಲಿ 1 ಕೆಜಿ ಪ್ಯಾಕೆಟ್ ಅಷ್ಟು ನಾವು ಇದನ್ನು ತರಿಸಿದ್ದೀವಿ, ಬಿಸ್ಕೆಟನ್ನು ತರಿಸಿದ್ವಿ. ಅದು 1 ಕೆಜಿ ಪ್ಯಾಕೆಟ್ಗೆ 155 ರುಪೀಸು ಆಫರ್ಡಬಲ್ಗೆ ಸಿಕ್ಕಿದೆ. ತುಂಬ ಜಾಸ್ತಿ ರೇಟು ಹೊರಗಡೆ ತಗೊಳಕ್ಕೋದ್ರೆ. ಇಲ್ಲಿ ನೋಡ್ತಿರ್ಬೋದು ಸ್ಲಿಪ್ಪರ್ಸು. ಈ ಸ್ಲಿಪ್ಪರ್ಸು ದೊಡ್ಡವ್ರಿಗೆ ಬಂದುಬಿಟ್ಟು 199 ರುಪೀಸ್ಗೆ ಚೆನ್ನಾಗಿದೆ. ಒಳಗಡೆ ಒಂಥರ ಮುಳ್ಳು ಮುಳ್ಳು ಥರ ಇದೆ ಅಲ್ವಾ, ತುಂಬ ಸಾಫ್ಟಾಗಿದೆ. ಕಾಲಿಟ್ಟ ತಕ್ಷಣ ತುಂಬ ಸಾಫ್ಟ್ ಅಂತ ಅನಿಸುತ್ತೆ. 199 ರುಪೀಸ್ಗೆ ಪರವಾಗಿಲ್ಲ, ಆರಾಮ್ಸೆ ಕೊಡ್ಬೋದು ಅಂತ ಅನ್ನಿಸ್ತು. ಇಲ್ಲಿ ನೀವು ನೋಡೋದಾದ್ರೆ ಯಶುಗೆ ಶೂ ತಂದಿದ್ದೀವಿ ಫ್ರೆಂಡ್ಸ್. ಆ ಲೈಟಿಂಗ್ ಶೂ ತೊಗೊಂಬಂದಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವಳಿಗೆ ಯಾವುದೇ ರೀತಿಯ ಶೂ ಇತ್ತು, ಈ ಥರ ಶೂ ಯಾವತ್ತೂ ಇರಲಿಲ್ಲ. ಅದಕ್ಕೋಸ್ಕರನೇ ಯಶುಗೋಸ್ಕರ ಅಂತ ಇಲ್ಲಿ ನಾವು ಶೂನ ತರಿಸಿದ್ದೀವಿ. ಲೈಟಿಂಗ್ ಶೂ ಎಲ್ಲರೂ ಔಟ್ಸೈಡ್ ಹೋಗ್ಬೇಕಾದ್ರೆ ಹಾಕೊಂಡು ಹೋದ್ರಾಯಿತು ಅಂತ ಅವಳಿಗೆ ಈ ರೀತಿಯಾಗಿ ತರಿಸಿದ್ವಿ. ಅವಳು ಅವ್ರ ಅಪ್ಪಾಜಿನ ಕೇಳ್ತಾ ಇದ್ಲು, ಅಪ್ಪ ನನಗೆ ಶೂ ಬೇಕು, ಚಪ್ಪಲಿ ಬೇಕು ಅಂತ ಎಲ್ಲ ಆರ್ಡ್ರ್ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಇಲ್ಲಿ ನೋಡಿ, ಪ್ರೆಸ್ ಮಾಡಿದ ತಕ್ಷಣ ಈ ರೀತಿಯಾಗಿ ಲೈಟಿಂಗ್ಸ್ ಬರ್ತಾ ಇರುತ್ತೆ. ಅವಳಿಗಂತೂ ತುಂಬ ಖುಷಿ, ಎಷ್ಟೊತ್ತಿಗೆ ನಾನು ಹಾಕೊಂಡ್ಬಿಡ್ತೀನೋ ಅಂತ. ಅವಳಿನ್ನೂ ಮಲ್ಕೊಂಡಿದ್ದಾಳೆ ಇವಾಗ, ತೋರಿಸಿಲ್ಲ ಅವಳಿಗಿನ್ನೂ.
ಆಗಲೇ ಮಲ್ಕೊಂಬಿಟ್ಲು. ರೇಷನೆಲ್ಲ ಎತ್ತಿಡೋ ಅಷ್ಟೊತ್ತಿಗೆ ಮಲ್ಕೊಂಬಿಟ್ಲು, ಇನ್ನೂ ತೋರಿಸಿಲ್ಲ. ಆಮೇಲೆ ನಾ ತೋರಿಸಿರೋಳು ಎಷ್ಟು ಖುಷಿ ಬೀಳ್ತಾಳೆ ಏನೋ ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಖುಷಿ ಬೀಳ್ತಾಳೆ. ಇಲ್ಲಿ ರೇಷನೆಲ್ಲ ಎತ್ತಿಕ್ಕಿದ್ದಾಯಿತು. ನನ್ನ ಹಸ್ಬೆಂಡ್ಗೆ ತುಂಬ ಬೇಜಾರಾಗ್ತಾಯಿತ್ತು. ಡ್ಯೂಟಿ ಎಲ್ಲ ಮುಗೀತು ಅಲ್ವಾ, ಬರೀ ಮನೇಲೇ ಕುತ್ಕೊಳ್ಳೋದು, ಮೊಬೈಲ್ ನೋಡೋದು, ಮಲ್ಕೊಳ್ಳೋದು, ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೆ ಶ್ರೀರಾಮನನ್ನು ವಿಡಿಯೋದಲ್ಲಿ ನೋಡ್ತಾಯಿದ್ರು, ಬಿಡಿಸಿರೋದನ್ನು ನೋಡ್ತಾಯಿದ್ರು ಅಲ್ವಾ. ಫಸ್ಟ್ ಟೈಮು ಈ ರೀತಿ ಸ್ಕೆಚ್ಚನ್ನು ಮಾಡ್ತಾ ಇರೋದು, ಡ್ರಾಯಿಂಗನ್ನು ಬಿಡಿಸ್ತಾ ಇರೋದು, ಫಸ್ಟ್ ಟೈಮ್ ಬಿಡಿಸ್ತಾ ಇರೋದು ಫ್ರೆಂಡ್ಸ್. ನೋಡೋಣ ಬನ್ನಿ ಯಾವ ರೀತಿಯಾಗಿ ಬಿಡಿಸ್ತಾರೆ ಅಂತ. ಫುಲ್ಲು ನಾನಂತೂ ನೋಡ್ತಾ ನೋಡ್ತಾ ನನಗೂ ತಲೆ ಕೆಟ್ಟೋಯ್ತು. ಆ ರೀತಿ ಬಿಡಿಸ್ಬೇಕು, ಈ ರೀತಿ ಬಿಡಿಸ್ಬೇಕು ಅಂತ ಹೇಳ್ತಾಯಿದ್ರು. ನೋಡೋಣ ಯಾವ ರೀತಿಯಾಗಿ ಫೈನಲಾಗಿ ಬರುತ್ತೆ ಅಂತ ಲಾಸ್ಟ್ವರೆಗೂ ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಬಿಡ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಡ್ರಾಯಿಂಗು ಅವ್ರಿಗೆ ಇಷ್ಟ ಇಲ್ಲ, ಆದರೂ ಸಹಿತ ನೋಡಿ ಈ ರೀತಿಯಾಗಿ ಮನೇಲೇ ಇದ್ದು ಇದ್ದು ಬೇಜಾರಾಗಿ ಪಾಪ ಡ್ರಾಯಿಂಗನ್ನು ಬಿಡಿಸ್ತಾ ಇದ್ದಾರೆ. ಎಷ್ಟು ಅಂತ ಮೊಬೈಲ್ ನೋಡೋದು, ಎಷ್ಟು ಅಂತ ಮನೇಲಿ ಕೂತ್ಕೊಳ್ಳೋದು ಅಲ್ವಾ. ಅದಕ್ಕೆ ಇದಾರು ಡ್ರಾಯಿಂಗನ್ನು ಬಿಡಿಸೋಣ ಅಂತ ಬಿಡಿಸ್ತಾ ಇದ್ದಾರೆ. ನಾನು ಹಾಗೆ ಆ ಕಡೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಚೆನ್ನಾಗಿ ಬರ್ತಿಲ್ಲ ಅಂತ ಹೇಳ್ತಾ ಇದ್ದೆ. ಅವರು ಅಷ್ಟೇ, ಚೆನ್ನಾಗಿದ್ದೀನಮ್ಮಿ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳ್ತಾಯಿದ್ರು.
ನಾನು ಸೂಪರ್ ರಂಗ ಅಲ್ವಾ ನಮ್ಮ ಅಪ್ಪ ಬಿಡಿಸ್ತೈತೆ. ನಿಜ ಸೂಪರ್ ಬಿಡಿಸಿದಿ.
ಹಿಂದ್ಗಡೆ ಇವು ಇದಾವೆ.
ಇವಾಗ ನೋಡಿ ಫ್ರೆಂಡ್ಸ್, ಬಿಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಇವಾಗ 1.5 ಅವರ್ ಹತ್ತತ್ರ ಬಂತು ಅಂತಲೇ ಹೇಳ್ಬೋದು. ಇದು ಫುಲ್ ಬಿಡಿಸೋ ಹೊತ್ತಿಗೆ ಕರೆಕ್ಟಾಗಿ 2 ಅವರ್ ಆಗೇ ಆಗುತ್ತೆ. ಅವ್ರಿಗೂ ಸಹಿತ ಟೈಮ್ ಸ್ಪೆಂಡ್ ಆಗುತ್ತೆ. ಮತ್ತು ಅವರು ಸಹಿತ ಓ ನಾನು ಪರವಾಗಿಲ್ಲ ಬಿಡಿಸಿದ್ದೀನಿ ಅಂತ ಅನ್ಕೋಬೋದು. ಅವರೇ ಬಿಡಿಸ್ತಾ ಇದ್ದಾರೆ. ನಾನು ಹಾಗೆ ಆ ಕಡೆ ಚೆನ್ನಾಗಿ ಬಂದಿಲ್ಲ, ಈ ಕಡೆ ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಅವರು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂತ. ಮೊಬೈಲಲ್ಲಿ ಎಷ್ಟು ಸ್ಪೀಡಾಗಿ ಬಿಡಿಸಿದ್ರು ಗೊತ್ತಾ? ಅವ್ರಿಗೆ ರೂಢಿ ಆಗಿಬಿಟ್ಟಿದೆ. ಇದು ಫಸ್ಟ್ ಟೈಮ್ ರಂಗ ಬಿಡಿಸ್ತಾ ಇರೋದಲ್ವಾ, ನಿಧಾನಕ್ಕೆ ಕುತ್ಕೊಂಡು ಬಿಡಿಸ್ತಾ ಇದ್ದಾನೆ. ಅದು ಬೇರೆ ಸಾಗರ್ ಹತ್ರ ಸ್ಕೇಲೇ ಇರಲಿಲ್ವಂತೆ, ಕೈಲೇ ಎಲ್ಲನೂ ಸಹಿತ ನೀಟಾಗಿ ಲೈನೆಲ್ಲ ಹಾಕ್ಕೊಂಡು ಮಾಡ್ತಾ ಇದ್ದಾರೆ. ಇವಾಗ ನಾನು ಸಹಿತ ಭಾಗಿಯಾಗಿದ್ದೀನಿ. ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲದೂ ಸಹಿತ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ನಮ್ಮ ಯಶು ಬೇರೆ, ಅವಳಿಗೆ ಬಿಸ್ಕೆಟ್ ಕೊಟ್ಟಿದ್ದೀನಿ. ನೋಡಿ ಶೂ ಹಾಕ್ಕೊಂಡಿದ್ದಾಳೆ. ಶೂ ಹಾಕ್ಕೊಂಡು ಮಜಾ ಮಾಡಿಬಿಡ್ತಾ ಇದ್ದಾಳೆ. ಎಲ್ಲರೂ ಹೋಗ್ಬೇಕಾದ್ರೆ ಹಾಕೋಣಮ್ಮ ಅಂತ ಅಂದ್ಕೊಂಡೆ, ಅಮ್ಮ ಬೇಡ ನನಗೀಗಲೇ ಬೇಕು ಅಂತ ಶೂನು ಸಹಿತ ಹಾಕ್ಕೊಂಡು ಅವಳು ಸಹಿತ ಆರಾಮಾಗಿ ಬಿಸ್ಕೆಟ್ ತಿನ್ಕೊಂಡು ಆಟಾಡ್ತಾ ಇದ್ದಾಳೆ. ಅವಳು ಮಧ್ಯೆ ಮಧ್ಯೆ ಬಂದು ಅಪ್ಪ ಎರೇಸರ್ ಕೊಡು, ಅಪ್ಪ ಪೆನ್ಸಿಲ್ ಕೊಡು, ಪೇಪರ್ ಕೊಡು ಅಂತ ಕೇಳ್ತಾ ಇರ್ತಾಳೆ. ತುಂಬ ತರಲೆ ಅಂದರೆ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ. ನೋಡೋಣ ಫೈನಲಾಗಿ ಯಾವ ರೀತಿ ರಾಮಂದು ಸ್ಕೆಚ್ ಬರುತ್ತೆ ಅಂತ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಬಿಡಿಸ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟನೇ ಆಗುತ್ತೆ. ಲಾಸ್ಟಿಗೆ ತೋರಿಸ್ತೀನಿ ಯಾವ ರೀತಿ ಬಿಡಿಸ್ತಿದ್ದಾರೆ ಅಂತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೂ ಸಹಿತ ಹಾಗೆ ಹಾಕ್ತಾಯಿದ್ದೀನಿ. ನನಗೂ ಬೋರ್ ಆಗ್ತಾಯಿತ್ತು, ಸುಮ್ಮನೆ ಎಲ್ಲ ಕೆಲಸನೂ ಆಗಿತ್ತು ಅಲ್ವಾ, ಸುಮ್ಮನೆ ಏನು ಮಾಡೋದು ಅಂತ ರಂಗ ನಾನು ಇಬ್ಬರು ಸಹಿತ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ.
ಈ ರೀತಿ ಪ್ರೆಗ್ನೆನ್ಸಿ ಜರ್ನಿ ಇದು ಹ್ಯಾಪಿಯಾಗಿ ಕಳಿಬೇಕಾಗುತ್ತೆ. ತುಂಬ ಬೇಜಾರಿಂದ ಇದ್ಬಿಟ್ರೆ ಏನಾಗುತ್ತೆ ಗೊತ್ತಾ? ತುಂಬ ಬೇಜಾರಿಂದ ಇದ್ಬಿಟ್ರೆ ನಾವು ಫುಲ್ ವೀಕ್ ಆಗಿಬಿಡ್ತೀವಿ. ಅದಕ್ಕೆ ಯಾವಾಗಲೂ ಸಹಿತ ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡ್ತಾ ಬರಬೇಕಾಗುತ್ತೆ. ಅದೇ ಡಾಕ್ಟರು ಸಹಿತ ಹೇಳಿರೋದು, ನೀವು ಎಷ್ಟು ಖುಷಿಯಿಂದ ಇರ್ತೀರೋ ಅಷ್ಟೇ ಚೆನ್ನಾಗಿ ಮಗು ಆರೋಗ್ಯವಾಗಿರುತ್ತೆ, ನೀವು ಸಹಿತ ತುಂಬ ಖುಷಿಯಿಂದ ಇರ್ತೀರ ಅಂತ ಹೇಳ್ತಾರೆ. ನೋಡಿ, ಫೈನಲ್ ಆಗಿ ಈ ರೀತಿ ರಾಮಂದು ಸ್ಕೆಚ್ ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ಇನ್ನು ಬಾಣ ಒಂದು ಬಿಡಿಸ್ಬೇಕು. ಬಾಣ ಬಿಡಿಸಿದ್ರೆ ಫೈನಲ್ ಆಗಿ ರಂಗಂದು ಸ್ಕೆಚ್ ಮುಗೀತು ಅಂತ ಅರ್ಥ. ತುಂಬ ಚೆನ್ನಾಗಿ ಬಿಡಿಸಿದ್ದಾನೆ ಅಲ್ವಾ? ಯಾವ ರೀತಿ ಬಿಡಿಸಿದ್ದಾನೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೆಡ್ಡು ಮಾತ್ರ ನಾನು ಬಿಡಿಸ್ಕೊಟ್ಟಿರೋದು. ಹೆಡ್ಡು ಎಷ್ಟೇ ಟ್ರೈ ಮಾಡೋಕ್ಕೋದ್ರೂ ರಂಗಂಗೆ ಬರಲಿಲ್ಲ. ಅದಕ್ಕೆ ನಾನೇ ಹೆಡ್ಡನ್ನು ಟ್ರೈ ಮಾಡಿ ಕೊಟ್ಟಿದ್ದೀನಿ. ನನಗೂ ಅಷ್ಟೊಂದು ಸ್ಕೆಚ್ ಬಿಡಿಸೋದಕ್ಕೂ ಬರೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಬರೋದ್ರಿಂದ ಅವ್ರಿಗೆ ಎಷ್ಟಾಗುತ್ತೆ ನೋಡಿ ಅಷ್ಟು ಹೆಡ್ಡನ್ನು ಬಿಡಿಸ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ಬಿಡಿಸ್ತಾ ಇದ್ದಾನೆ. ಫೈನಲಾಗಿ ಬಾಣ ಒಂದು ಬಿಟ್ಬಿಟ್ರೆ ರಾಮಂದು ತುಂಬ ಚೆನ್ನಾಗಿ ಸ್ಕೆಚ್ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಹೇಳಬೇಕು ಯಾವ ರೀತಿಯಾಗಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಟೈಮ್ ಅವನು ಸ್ಕೆಚ್ ಹಾಕ್ತಾ ಇರೋದು ಈ ರೀತಿಯಾಗಿ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ. ಬಾಣವನ್ನು ಬಿಡಿಸಿದ್ರೆ ಸರಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಆ ಫೈನಲಾಗಿ ಬಾಣನೂ ಸಹಿತ ಬಿಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನಿಮಗೆ ತೋರಿಸ್ತೀನಿ ಒಂದು ಸರಿ ಹತ್ತಿರದಿಂದ. ನೋಡಿ, ಈ ರೀತಿಯಾಗಿ ಬಾಣನೂ ಸಹಿತ ಬಿಡಿಸ್ತಾ ಫೈನಲಾಗಿ ಈ ರೀತಿಯಾಗಿ ಬಂದಿದೆ. ಚೆನ್ನಾಗಿತ್ತು ಮಾತ್ರ. ಟೈಮ್ ಸ್ಪೆಂಡ್ ಮಾಡಿದ್ಕೂ ಸಹಿತ ಚೆನ್ನಾಗಿ ಸ್ಕೆಚ್ಚನ್ನು ಸಹಿತ ಬಿಡಿಸಿದ್ದಾನೆ. ಈ ರೀತಿಯಾಗಿ ಬಿಡಿಸಿದ್ದಾನೆ. ಯಾವ ರೀತಿಯಾಗಿ ಬಿಡಿಸಿದ್ದಾನೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ಶಾರ್ಟ್ ವಿಡಿಯೋಗೆ ಬೇಕಾಗುತ್ತೆ ಇನ್ಸ್ಟಾಗ್ರಾಮ್ಗೆ ಅಂತ ಇಲ್ಲಿ ನಾನು ಹಾಗೆ ಒಂದು ಶಾರ್ಟ್ ವಿಡಿಯೋಗೆ ಸ್ವಲ್ಪ ಹಾಗೆ ತೆಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಿಡಿಸಿದ್ದಾನೆ ಅಲ್ವಾ? ಸ್ವಲ್ಪ ತಲೆ ಸ್ವಲ್ಪ ದಪ್ಪ ಇರಬೇಕಿತ್ತು ಅಂತ ಅನ್ನಿಸ್ತು ನನ್ನ ಪ್ರಕಾರ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಆಲ್ಮೋಸ್ಟು ರಾತ್ರಿ ಆಗ್ತಾ ಬಂತು ಫ್ರೆಂಡ್ಸ್. ಅದು ಬಿಡಿಸೋ ಹೊತ್ತಿಗೆ 2 ಅವರ್ ಆಗೋಯಿತು. ನಾವು ಅಡುಗೆ ಮಾಡೋದನ್ನೇ ಮರ್ತಿದ್ದೀವಿ. ಯಶಿಗೆ ಮೊಟ್ಟೆ ತಿನ್ನಿಸ್ಬೇಕಿತ್ತು, ನಾನು ಮೊಟ್ಟೆ ತಿನ್ನಬೇಕಿತ್ತು, ಅದೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಇಲ್ಲಿ ಸ್ವಲ್ಪ ಮೊಟ್ಟೆ ಬುರ್ಜಿ ಮಾಡೋಣ ಅಂತ, ಸಿಂಪಲಾಗಿ ಮೊಟ್ಟೆ ಬುರ್ಜಿ ಮಾಡೋಣ ಅಂತ 10 ಮೊಟ್ಟೆ ತಂದಿದ್ದ. ಬೇಯಿಸೋದೇ ಇರೋ ಅಷ್ಟೊತ್ತಿಗೆ ಮೊಟ್ಟೆ ಬುರ್ಜಿ ಮಾಡ್ಬೋದಲ್ಲ ಅಂತ ಆ ಮೊಟ್ಟೆ ಬುರ್ಜಿನೇ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತೀನಿ ಫ್ರೆಂಡ್ಸ್, ಜಾಸ್ತಿ ಏನು ಇದ್ದಾಗ ಏನು ಮಾಡೋಕ್ಕೆ ಹೋಗ್ತಾಯಿಲ್ಲ. ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕೋತೀನಿ. ಹಸಿಮೆಣ್ಸಿಕಾಯಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರನೇ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇವೆರಡು ಸಹಿತ ಸ್ವಲ್ಪ ಹೊತ್ತು ಫ್ರೈ ಆಗೋದಕ್ಕೆ ಬಿಡಬೇಕಾಗುತ್ತೆ. ಹಸಿಮೆಣ್ಸಿಕಾಯಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಬರೋದಿಲ್ಲ. ಅದಕ್ಕೋಸ್ಕರನೇ ಹಸಿಮೆಣ್ಸಿಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ಕಟ್ ಮಾಡೋದಕ್ಕಾಗಲಿಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ 10 ಮೊಟ್ಟೆಗೆ ಇಷ್ಟೇ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೂ ಜಾಸ್ತಿ ಹಾಕ್ಕೊಳ್ಬೇಕಿತ್ತು.
ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, 10 ಮೊಟ್ಟೆ ತರಿಸಿದ್ದೀನಿ. ಆಲ್ರೆಡಿ ಟೈಮ್ ಆಗಿದೆ. ನನ್ನ ಫೇಸ್ ನೋಡ್ತಿರ್ಬೋದು ಯಾವ ರೀತಿಯಾಗಿದೆ ಅಂತ. ಫುಲ್ಲು ಟೈಮ್ ಆಗೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ಬೇಗ ಬೇಗನೆ ಮಾಡೋಣ ಅಂತ ಬೇಗನೆ ಮಾಡ್ತಾಯಿದ್ದೀನಿ. ಆನಿಯನ್ನು ಅಷ್ಟೇ ಸ್ವಲ್ಪ ಫ್ರೈ ಆದರೆ ಸಾಕು, ಹಾಫ್ ಬಾಯ್ಲ್ ಆದರೆ ಸಾಕು. ಉಪ್ಪು ಹಾಕಿದರೆ ಬೇಗನೆ ಫ್ರೈ ಆಗಿಬಿಡುತ್ತೆ ಅಂತ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಒಬ್ಬೊಬ್ಬರು ಟೊಮೊಟೊ ಹಣ್ಣನ್ನು ಸಹಿತ ಹಾಕ್ತಾರೆ, ನಾನು ಹಾಕ್ತೀನಿ. ಆದರೆ ಇವಾಗ ಸದ್ಯಕ್ಕೆ ಟೊಮೊಟೊ ಹಾಕೋ ಪರಿಸ್ಥಿತಿಲಿ ನಾನಿಲ್ಲ, ಟೈಮ್ ಆಗಿಬಿಟ್ಟಿದೆ ಅಂತ ಸ್ವಲ್ಪನೇ ಬೇಗನೆ ಮಾಡ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪೌಡರ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಚಿಕನ್ ಮಸಾಲ ಪೌಡರ್ ಇದ್ದರೂ ಸಹಿತ ಹಾಕ್ಕೊಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಎಗ್ ರೈಸ್ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಇರಲಿ ಅಂತ ಇನ್ನೂ ಒಂದು ಸ್ವಲ್ಪ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಬೇಕಾಗಿರೋದು. ಮುಂಚೆ ಮೊಟ್ಟೆ ಹಾಕ್ಕೊಂಡಿದ್ದೆ ಅಲ್ವಾ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ. ಮೊಟ್ಟೆನ ಒಡೆದು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಟೈಮಿಗೆ ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೀನಿ. 10 ಮೊಟ್ಟೆ ತರಿಸಿದ್ದೆ ಫ್ರೆಂಡ್ಸ್. ಚೆನ್ನಾಗಿದೆ ಮೊಟ್ಟೆ ಮಾತ್ರ. ಒಂದೊಂದು ಹೋದ್ ಸರಿ ತರಿಸಿದಾಗ ಮೊಟ್ಟೆ ಚೆನ್ನಾಗೇ ಇರಲಿಲ್ಲ, ಒಂದೊಂದು ಸ್ಮೆಲ್ಲೆಲ್ಲ ಬರೋ ಥರ. ನೋಡಿ ಮೊಟ್ಟೆ ತೊಗೋಬೇಕು, ಒಳಗೆ ಹೇಗೆ ನೋಡೋಕ್ಕಾಗುತ್ತೆ ಅಲ್ವಾ. ಈ ಮೊಟ್ಟೆ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಮೊಟ್ಟೆ ಹಸಿ ಹಸಿ ಸ್ಮೆಲ್ ಕಂಡ್ರೇ ಆಗೋದಿಲ್ಲ. ಅದಕ್ಕೆ ಇವಾಗ ಮೊಟ್ಟೆ ಬುರ್ಜಿನ ಮಾಡಿ ಸ್ವಲ್ಪ ಬೇಗನೆ ತಿನ್ನೋಣ ಅಂತ. ನಮ್ಮಮ್ಮ ರಾಗಿ ರೊಟ್ಟಿ ಮಾಡಿದರು, ರಾಗಿ ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ ಅದೆಲ್ಲ ಮಾಡಿದರು. ಒಂದು ಸೈಡು ಟೊಮೊಟೊ ರಸನೂ ಸಹಿತ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇವಾಗ ಸದ್ಯಕ್ಕೆ ನಾನು ಬೇಗನೆ ಮೊಟ್ಟೆ ಬುರ್ಜಿನ ಮಾಡ್ತಾಯಿದ್ದೀನಿ. ಮೊಟ್ಟೆ ಬುರ್ಜಿ ನೋಡಿ ಎಲ್ಲದೂ ಸಹಿತ ಹಾಕಿದ್ದಾಯಿತು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ತಿರುಗಿಸ್ತಾ ಬರಬೇಕಾಗುತ್ತೆ. ಉಡಿ ಉಡಿ ಥರ ಆಗಬೇಕು ಅಲ್ವ, ಅಲ್ಲಿವರೆಗೂ ನಾವು ತಿರುಗಿಸ್ತಾ ಬರಬೇಕಾಗುತ್ತೆ. ಎಗ್ ರೈಸಿಗಾದರೆ ಸ್ವಲ್ಪ ಒಂದು ಸ್ವಲ್ಪ ಇಷ್ಟು ಬಂದಕ್ಕೆ ನಾವು ರೈಸ್ ಹಾಕ್ಕೊಂಡು ಎಗ್ ರೈಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಮಗೆ ಎಗ್ ಬುರ್ಜಿ ಬೇಕಾಗಿರೋದ್ರಿಂದ ಇಷ್ಟು ಸಾಕಾಗುತ್ತೆ. ಇನ್ನೂ ಚೆನ್ನಾಗಿ ತಿರುಗಿಸ್ತಾ ಬರಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಈ ರೀತಿಯಾಗಿ ನಾನು ನೋಡಿ ಈ ರೀತಿಯಾಗಿ ತಿರುಗಿಸ್ತಾ ಇದ್ದೀನಿ. ಚೆನ್ನಾಗಿ ಕೆಳಗಡೆ ಅಂಟ್ಕೊಳ್ಬಾರ್ದು, ಅಲ್ಲಿವರೆಗೂ ನಾವು ತಿರುಗಿಸ್ತಾ ಬರಬೇಕಾಗುತ್ತೆ. ಅಂಟ್ಕೊಂಡ್ರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀವು ಕರೆಕ್ಟಾಗಿ ಸರಿ ಮಾಡ್ಕೊಳ್ಬೋದು. ಫೈನಲಾಗಿ ಈ ರೀತಿಯಾಗಿ ಎಗ್ ಬುರ್ಜಿ ಆಗಿದೆ. ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಊಟ ಮಾಡೋದೊಂದೇ ಬಾಕಿ ಇವಾಗ. ಓಕೆ ಫ್ರೆಂಡ್ಸ್, ಇವಾಗ ಮೊಟ್ಟೆ ಬುರ್ಜಿ ಎಲ್ಲ ತಿಂದಿದ್ದಾಯಿತು. ಮಾರ್ನಿಂಗ್ ನಾನು <laughs> ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು ನನ್ನ ಫೇಸು. ಮಾರ್ನಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ, ನೈಟ್ ಮಾಡೋದಕ್ಕಾಗಲಿಲ್ಲ. ಬಿಗ್ ಬಾಸ್ ನೋಡಿಕೊಂಡೆ ಹಾಗೆ ಮಲ್ಕೊಂಡ್ಬಿಟ್ಟು ವಿಡಿಯೋ ಮಾಡೋದನ್ನೇ ಮರ್ತು ಬಿಟ್ಟಿದ್ದೀನಿ, ಎಂಡ್ ಮಾಡೋದನ್ನೇ ಮರ್ತು ಬಿಟ್ಟಿದ್ದೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ವಾರ ಎಲ್ಲ ತುಂಬ ಇದೆ, ಬುಧವಾರ ವಾರ ಮಾಡಬೇಕಾಗುತ್ತೆ. ಇನ್ನೂ ಕೆಲಸ ಏನೂ ಆಗಿಲ್ಲ, ಕೆಲಸ ಮಾಡ್ಕೋಬೇಕು. ಎದ್ದಿದ ತಕ್ಷಣ ನನಗೆ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ಗೊತ್ತಾಯ್ತು, ಅಯ್ಯೋ ನಾನು ವಿಡಿಯೋ ಎಂಡ್ ಮಾಡಿಲ್ಲ ಅಲ್ವಾ, ಈಗಲಾದ್ರು ಮಾಡೋಣ ಅಂತ. ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತೇ ವಿಡಿಯೋ ಬರುತ್ತೆ, ಎಡಿಟಿಂಗ್ ಮಾಡಿ ಇವತ್ತೇ ವಿಡಿಯೋ ಹಾಕ್ತೀನಿ. ನೀವು ಸಪೋರ್ಟ್ ಕೊಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ನನ್ನ ಮೇಲೆ ಮತ್ತು ನಮ್ಮ ಪುಟಾಣಿ ಫ್ಯಾಮಿಲಿ ಮೇಲೆ ಸಹಿತ ಸಪೋರ್ಟ್ ಕೊಡಿ.
ವಿಡಿಯೋ ಚೆನ್ನಾಗಿ ಓಡಿದರೆ ನನ್ನ ಹಸ್ಬೆಂಡು ಸಹಿತ ಮಧ್ಯೆ ಬಂದು ವಿಡಿಯೋ ಮಾಡ್ತಾರೆ. ಪಾಪ ಅವ್ರಿಗೆ ಬೇಜಾರು ಅನ್ನಿಸ್ಬಿಡುತ್ತೆ, ಅದಕ್ಕೋಸ್ಕರನೇ ಬರೋದಿಲ್ಲ. ಮತ್ತು ಸ್ವಲ್ಪ ಕೆಲಸ ಅವ್ರಿಗೂ ಇರೋದ್ರಿಂದ ಅವರು ನಾನು ಮಾಡೋ ಟೈಮಿಗೆ ಇರೋದಿಲ್ಲ, ಅದಕ್ಕೋಸ್ಕರನೇ ಚೆನ್ನಾಗಿ ಇನ್ನು ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. I hopefully ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಫಸ್ಟ್ ಮಂತ್ ಪ್ರೆಗ್ನೆನ್ಸಿಯಿಂದಲೂ ಸಹಿತ ಇವಾಗ ನನಗೆ 5 ಮಂತ್ ಪ್ರೆಗ್ನೆನ್ಸಿ ಆಗಿದೆ. ಇವಾಗಲೂ ಸಹಿತ ನಿಮಗೆ ಶೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಅಷ್ಟೇ ಬೇಕು ಫ್ರೆಂಡ್ಸ್, ಇನ್ನೇನೇ ಬೇಡ. ಸ್ವಲ್ಪನಾದರೂ ಸಪೋರ್ಟ್ ಮಾಡಿ. ಎಲ್ರಿಗೂ ಹೇಗೆ ಸಪೋರ್ಟ್ ಮಾಡ್ತೀರಾ, ನನಗೂ ಒಂಚೂರು ಸಪೋರ್ಟ್ ಮಾಡಿ ಅಷ್ಟೇ, ಇನ್ನೇನೂ ಅಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರು ಪ್ರತಿಯೊಬ್ಬರು ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲರೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಸಹಿತ ಲೈಕ್ ಮಾಡಿ. ಓಕೆ, ಇನ್ನೇನಿಲ್ಲ. ಯಶು ಹೊರಗಡೆ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾಳೆ. ಯಶುದು ಅಷ್ಟೇ, ಬೆಳಗ್ಗೆ ಬೇಗ ಎದ್ದೊಳ್ಬಿಡ್ತಾಳೆ. ನನಗಂತೂ ನಿದ್ದೆನೇ ಇರೋದಿಲ್ಲ. 6 ಗಂಟೆಗೆ ಎದ್ದೊಳ್ಬಿಡ್ತಾಳೆ. ಸ್ವಲ್ಪ ಹೊತ್ತು ಮಲ್ಕೊಳ್ಳೆ, ನಾನು ನಿದ್ದೆ ಬರ್ತೈತೆ ಅಂದರು ಅವಳು ಮಲ್ಕೊಳ್ಳೋದೇ ಇಲ್ಲ. ಅದಕ್ಕೆ ನೋಡಿ ನಮ್ಮಮ್ಮ ಆಟ ಆಡೋದಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವಾಗ ಟಿಫನ್ ಎಲ್ಲ ರೆಡಿಯಾಗಿದೆ, ಊಟ ಮಾಡಬೇಕು, ಹೊಟ್ಟೆ ಬೇರೆ ಹಸಿತಾ ಇದೆ. ಅದಕ್ಕೆ ವಿಡಿಯೋನ ಎಂಡ್ ಮಾಡಿಬಿಡೋಣ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರೆ ಮಾತ್ರ ಮರಿಬೇಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.